ಘಟನೆ ಪುಣಾ ಒಳಗೆ ಪುನಾ ಒಳಗೆ ನಡೆದ ಘಟನೆ ಏನಪ್ಪ ಅಂದ್ರೆ, ತಾನು ಒಬ್ಬ ಮಗ ಮೊಬೈಲ್ ಚಟಕ್ಕೆ ಗಂಟು ಬಿದ್ದ, ತಾಯಿ ದೊಡ್ಡದಾಳ, ಒಬ್ಬರ ಮನೆಗೆ ಪಾತ್ರೆ ತಿಕ್ಕಿ ಸಂಸಾರ ನಡ್ಸಾಕತ್ತಾಳ.
ಹೌದು
ಅವನು ಮೊಬೈಲ್ ರೀಚಾರ್ಜ್ ಮಾಡಲಿಕ್ಕಾಗಿ ತನ್ನ ತನ್ನ ತಾಯಿಯನ್ನು ಬಡ್ದು ಕೊಂದು ಬಿಟ್ಟವ. ಮೊಬೈಲ್ ರೀಚಾರ್ಜ್ ರೊಕ್ಕ ಕೊಡೋದಕ್ಕಾಗಿ ತಾಯಿನ ಕತ್ತರಿಸ್ಕೊಂಡ್ ಬಿಟ್ಟ.
ಹೌದ್ರಿ.
ಅದ್ರ ಬದಲು ಏನಾರ ಒಳ್ಳೆ ಸಂದೇಶ ಕೊಡ್ರಿ.
ಇದು ನಾವು ಮಾತಾಡಿದ್ರಾಗ ಏನು ಸಂದೇಶ ತಪ್ಪೈತೇನ್ರಿ? ಅದನ್ನ ಕೇಳ್ರಿ. ಆದ್ರ
ಇವ್ರು ಮಾತಾಡಿದ್ ಕರೆಕ್ಟ್ ಐತಿ, ಅಕ್ಕಗಳು ಮಾತಾಡೋದು ಕರೆಕ್ಟ್ ಐತ್ರಿ, ಆ ಅಕ್ಕಗಳು ಮಾತಾಡೋದು ಕರೆಕ್ಟ್ ಐತಿ.
ಅಂತ ಇದ್ರಾಗ ಏನು ತಪ್ಪದ್ರಿ?
ಸಂಗೊಳ್ಳರ್ ಇವ್ರು ಈಗ ಏನು ಮಾತಾಡಕತ್ತೀರಿ, ಏನು ಎದಕ್ಕೆ ಟೈಮ್ ಎದಕ್ಕೆ ಪಾಸ್ ಮಾಡ್ತೀರಿ ನೀವು?
ಗಪ್ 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 ನಾನು ಗಪ್ ಗಪ್ ಗಪ್.
ಗಪ್ ಸಮ್ಮಡ.
ಏ ಇಲ್ಲ ಗಪ್ರಿ ಸರ್, ದಯವಿಟ್ಟು ಇಲ್ಲಿ ಇಲ್ಲಿ ಕೇಳ್ರಿ, ಇಲ್ಲಿ ಇಲ್ಲಿ ಕೇಳ್ರಿ, ನಾ ಹೇಳ್ತೀನಿ ಕೇಳ್ರಿ, ಒಂದು ಮಿನಿಟ್ ನಂದು ಕೇಳ್ರಿ.
ಈಗ ನೀವು ಹತ್ತು ಹತ್ತರಿಂದ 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 ನೀವು ಹತ್ತರಿಂದ ಒಂದೂವರೆ ಹಿಡ್ಕೊಂತ ನೀವು ಮೂರ ಅವ್ರ ಮೂರ ಹಾಡಾಡ್ಯಾರಿ. ಇನ್ನು ಮೂರ ಹಾಡಿ ಕೊಡದೆ ಬೆಳಕಾಕತಿ.
ಇನ್ನೇನು ಹಾಡು ಒಂದು ಅಗದ ಮಾಡ್ರಿ, ಟೈಮಿಂಗ ಹಿಡ್ಕೊಂಡು ನಿಂದ್ರಿ, ನಾವು ಅನ್ಕತಕ್ಕ ಹಾಡ್ತೇವ್ರಿ. ಒಂದು ಮಾತು ಹೇಳ್ತೀನಿ ಕೇಳ್ರಿ, ನಾ ನನ್ನ ಮಾತು ಕೇಳ್ರಿ.
ನೀವು ಹಾಡ ಹಾಡ್ರಿ ನೀವು. ಹಾಂ ಹೇಳ್ರಿ.
ನಾ ಇಲ್ಲಿ ಇಲ್ಲ ನಿಮ್ಗೆ ಏನಾರು ತಿಳಿದತ್ತನ ಏನಗಪ್ಪ, ನಾ ಒಂದು ನಿಮಿಷ ಕೇಳಿ. ಈಗ ಆ ಕಡೆ ಅಕ್ಕವರು ಮಾತು ಸರ್ ಗಪ್ರಿ ಗಪ್ರಿ ಎಲ್ಲಾರು ಗಪ್ರಿ ಸರ್ ಗಪ್ರಿ. ನಿಮಗೆ ತಿಳಿದಿದ್ರೆ ಕೇಳ್ರಿ, ತಿಳಿಲಿಕ್ಕ ಕೇಳಕ್ಕೆ ಹೋಗ್ಬೇಡ್ರಿ.
ಅಲ್ಲ, ಎರಡೂ ಮೇಲ್ನವ್ರು ಚಂದ ಮಾತಾಡಕತ್ತಾರ, ಮತ್ತೆ ಯಾಕೆ ತಕರಾರು ತೆಗೆದ?
ಇಲ್ಲಿ ವಿಷಯ ನಡೆದದೆ, ಅವರು ಕಮಿಟಿ ಅವ್ರು ಕೇಳತ್ತಾರು,
ಅಲ್ಲ, ಅವನು ರುಂಡ ಕಡ್ದಾನಂದ್ರೆ ನಾವೇ ನಾನು ಹೋಗಿ ಕಂಪ್ಲೀಟ್ ಕೊಡು, ಅವನ ಮ್ಯಾಲೆ ಪುನಃ ಹೋಗಿ.
ಅವ್ರು ತಿಳಿದತನ ಕೇಳಕ್ ಬಂದಾರ ಅವರು.
ಅಲ್ಲ, ಹೇಳಕತ್ತಾರ ತಾಯಿ ತಂದೆ ಜ್ವಾಕಿ ಮಾಡ್ರ ಅಂತ ಹೇಳತ್ತಾರ.
ಇಲ್ರಿ ಸರ್, ಒಂದು ಮಾತ್ರಿ, ಎಲ್ಲರೂ ನೀವು ದೈವದವರು ಶಾಣ್ಯಾರದ್ರಿ. ಪ ಏ ಅಣ್ಣ ಆದ್ನ ಬೇಡಗಪ್ಪ.
ಗಪ್.
ಈಗ ನೀವು ಎಲ್ಲ ಒಂದು ಮಾತು ಹೇಳ್ತೀನಿ ಕೇಳ್ರಿ, ನೀವು ಎಲ್ಲರೂ ತಿಳಿದವಳಿಕೆಯ ಮನುಷ್ಯರು ಅದಿರಿ, ಹೌದಲ್ರಿ? ನಾವು ಇದ್ರಾಗ ಏನು ಸಂದೇಶ ತಪ್ಪು ಕೊಟ್ಟೇವನ್ರಿ? ಇದು ಒಂದೇ ಮಾತ್ರಿ ಸರ್. ಅವರು ಇಲ್ಲಿ ನೋಡ್ರಿ ಸರ್, ಅವರು ಬೇರೆ ವಿಷಯ ಮಾತಾಡ, ಅವರು ಪ್ರಶ್ನೆ ಹಾಕಂದಾರ, ಇವರು ಹಾಕಂದಿರಲ್ರಿ, ಮತ್ತೆ ಹೆಂಗೆ ಅಪ್ಕೊಂಡಿರ್ತೀರಿ ನೀವು?
ಏ ನೀವು ಅಣ್ಣಾರ, ನೀವು ಮೈಕ್ ತೊಂದ ಇಲ್ಲಿ ನಿಂದ್ರಿ.
ನೀವು ಕಮಿಟಿ ಅವರು ಮೊದಲು ಹೇಳಾಗ ಹೇಳ್ರಿ, ಅವರು ವಿಷಯ ಗೊತ್ತಿರಾಗಿಲ್ಲ ಅವ್ರಿಗೆ.
ಆಚೆಗೊಬ್ರು ಬಂದ ಆಚೆಗಳ ಮ್ಯಾಲೆ ಅಲ್ಲಿ ಮಾತಾಡ್ಲಕತ್ತಾರ, ಇಲ್ಲಿ ಮಾತಾಡಕತ್ತಾರ. ಏನಿದು ಒಬ್ಬೊಬ್ರು ಬಂದು ಬಾಯಿಗೆ ಬಂದ ಮಾತಾಡಿದ್ರ ಆತನಿದ ಏನು ಹೌದು ದಿನ?
ಏ ಅಲ್ರಿ
ಅಲ್ಲ, ಎಷ್ಟೊತ್ತು ನಾವು ಎಷ್ಟೊತ್ತಿಗೆ ಬಂದೀವಿ ಅನ್ನೋದಾಗ ಗೊತ್ತಿಲ್ಲ ಅವ್ರಿಗೆ.
ಅಣ್ಣ, ನೀ ನಾವು ಎಷ್ಟೊತ್ತಿಗೆ ಬಂದು ನಾವು ದಿನ ಒಂದು ಊರ ಎರಡು ಊರು ತಿರುಗಾಡ್ತೇವೆ ನಾವು.
ಇನ್ನ ಎಷ್ಟೊತ್ತಿಗೆ ಬಂದೀವಿ ಅನ್ನೋದು ಗೊತ್ತಿಲ್ಲ. ಅವ ಹಾಡಿ ಬಂದಾರ ದನದಾರ ಅವ್ರಿಗೆ ಬಿಟ್ಟದದು.
ನೀವು ದಯವಿಟ್ಟು ಕೈ ಮುಗಿತನು ನಿಮ್ಮ ಊರಿಗೆ ಬಂದಾರ ತಂದು ಯಾರು ನಮಗ ಅಷ್ಟಲ್ಲ, ಎಲ್ಲ ಕಲಾವಿದರಿಗೆ ಒಂದು ಜರ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ. ಹಾಂ, ತಿಳಿದ್ರೆ ಮಾತಾಡ್ರಿ, ತಿಳಿಲಿಕ್ಕೆ ಮಾತಾಡ್ಲಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಕೈ ಮುಗಿ.
ಇಲ್ಲ, ಅವನ್ ರೂಢ ಕಡ್ದು ನಮಗೆ ಏನು ಸಂಬಂಧ ಅದು ಹೇಳ್ರಿ.
ನಮ್ಮ ವಿಷಯದೊಳಗೆ ಏನು ನಡೆದು ನಾವು ಹೇಳ್ಬೇಕಾಕ್ಕದ.
ಏ ಹೆಂಗ್ ಚಾಲ್ ತೋತಾರೆ ನೀವು? ಯಾಕೆ ಮಾತಾಡ್ರಿ, ಹೇಳೋದೊಂದು ಮಾತ್ರಿ, ಒಬ್ರು ಮಾತಾಡವ್ರಿ, ಯಾರಿಗೂ ಕೊಡ್ಬೇಡ್ರಿ.
ಈಗ ಟೈಮ್ ಎಷ್ಟು ಆಗ್ಲಿಲ್ಲನ್ರಿ ಈಗ?
ಹಲೋ
ನೀವು ಹೇಳ್ರಿ, ನೀವು ನೀವು ಹೇಳ್ರಿ ಎದಕ್ಕೆ?
ಹಲೋ, ದಯವಿಟ್ಟು ನಾವು ಎಲ್ಲರಿಗೂ ಹೇಳಕ್ಕಾಗೋದಿಲ್ಲ. ಎಷ್ಟು ಸರ್ತಿ ಆಯ್ತು, ಒಂದ್ಸಲ ಅನೌನ್ಸ್ದಾಗ ನಾವು ಎಲ್ಲರಿಗೂ ಹೇಳಿರ್ತೀವಿ ವಿಷಯ ಹಿಂಗೆ ಐತೆ. ಮತ್ತು ಎಲ್ಲರೂ ಬಂದು ಇಲ್ಲಿ ಕೇಳಕತ್ರ ನಾವು ತೆಳಗೆ ಹೋಗಿಬಿಡ್ತೀವಿ, ನೀವು ಕೇಳ್ರಿ. ಇಲ್ಲಿ ವಿಷಯ ಹೆಂಗ್ರೆ ಹೋಗಿ ನಮಗೂ ಪ್ರೆಷರ್ ಹಾಕ್ಬೇಡ್ರಿ ನೀವು. ಇಲ್ಲಿ ಎಲ್ಲರೂ ಒಂದೊಂದು ನಮ್ಮನೆ ಕೇಳಬೇಡ್ರಿ. ಒಂದು ನೀವು ಚರ್ಚೆ ತಗೊಂಡ ಅವ್ರಿಗೆ ಹೇಳ್ರಿ, ಹಂಗೆ ಹೇಳುನು.
ಆಯ್ತು, ಕ್ಯಾಲಿ ಅವ್ರು ಮುಗಿಸ್ಬಿಡ್ರಿ.
ಹಲೋ.
ಯಾ
ಮಾತು ಮಾತ್ರ ಕಮ್ಮಿ ಮಾಡ್ರಿ, ಊಟದಾಗ ಉಪ್ಪಿನಕಾಯಿ ಇದ್ದಂಗ. ಅತಿ ಮಾತು ಮಾತಾಡ್ರ ನೀವು ಗಾಯನ ಪ್ರದರ್ಶನ ಮಾಡ್ರಿ, ನಿಮ್ ಗಾಯನ ಮಾಡ್ರ ಎಷ್ಟ್ ಮಾತಾಡ್ತೀರಿ, ಅದು ಎಷ್ಟ್ ಮಾತಾಡ್ತೀರಿ?
Hello
hello
hello hello.
ನಂಬಿಗಿ ಇಟ್ಟು ಹಂಬಲ ದಿಂದ ಬಂದಾರೋ ಭಕ್ತರ ಬೀರನ ದೇವಗ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ ಬಾಳೆಲ್ಲ ಬಂಗಾರ ಬಾಳಿಲ್ಲ ದೂರ ಹೋಗುನು ಬಾರ ಅವರು ಕೋಡ ಊರ ಬೀರನ್ನ ದೇವರದು ಜಾತರಿ ನಡೆದೈತಿ
ಎಷ್ಟೊಂದ ಸುಂದರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ
ಭಕ್ತರ.
ನಂಬಿಗೆ ಇಟ್ಟು
ಹಂಬಲದಿಂದ ಬಂದಾರ ಭಕ್ತರ.
ಏ ಬೀರಣ್ಣ ದೇವರಿಗೆ ಭಕ್ತಿಲ ದುಡಿದರ
ಬಾಳೆ ಬಂಗಾರ,
ಬಾಳೆಲ್ಲ ಬಂಗಾರ.
ಏ ಬಾಳಿಲ್ಲ ದೂರ ಹೋಗುನು
ಬಾರ ಅವರು ಕೊಡ ಓರ
ವೀರಣ್ಣ ದೇವರ ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ಬಾಯಿಲಿ ಬರುವಂತ ಬೀರನ್ನ ನುಡಿ ಬೆಂಕಿ ಹೊಗಳಿದಂಗ,
ದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರ.
ಸರ್ಪ ಕೆರಳಿದಂಗ.
ಬಾಯಿಲಿ ಬರುವಂತ ಬೀರನ್ನ ನುಡಿ ಬೆಂಕಿ ಹೊಗಳಿದ,
ಬೆಂಕಿ ಉಗಳಿದ
ಗಳಿದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ.
ಕೆರಳಿದಂಗ.
ಉಡಿಯಾಗ ಬಿದ್ದವ್ರ
ಉದ್ಧಾರ ಮಾಡವ
ಮೊಗ್ಗಿ ಅರಳಿದಂಗ,
ಉಡಿಯಾಗ ಬಿದ್ದವ್ರ ಉದ್ಧಾರ ಮಾಡವ
ಮಾಟಿ ಅರಳಿದಂಗ.
ಅವನ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದ,
ವಾದಂಗ
ಸ್ವರ್ಗಕ್ಕ ಹೋದ.
ತಂಗ.
ಬಾಳಿಲ್ಲ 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 ದೂರ ಹೋಗುನು ಬಾರ ಅವರು ಕೋಡ.
ಆ ಹೇ ಪಾರ ಊರ
ಬೀರನ್ನ ದೇವರದು ಜಾತರಿ ನಡದೈತಿ ಎಷ್ಟೊಂದ.
ತರಿ ನಡೆದ ಎಷ್ಟೊಂದ ಸುಂದರ.
ನಂಬಿಕೆ ಇಟ್ಟು ಹಂಬಲದಿಂದ
ಬಂದಾರ ಭಕ್ತಾರ
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ.
ಬಂದಾರ ಭಕ್ತಾರ
ಏ ಬೀರಣ್ಣ ದೇವರಿಗೆ ಭಕ್ತಿಲ್ಲ ದುಡಿದರ ಬಾಳ.
ಭಕ್ತಿಲ ದುಡಿರಿ ಬಾಳೆ ಬಂಗಾರ ಬಾಳೆ ಬಂಗಾರ
ಏ ಬಾಳಿಲ್ಲ
ಬಾಳಿಲ್ಲ
ಓ
ದೂರ ಹೋಗುಂಡು ಬಾರ ಅವ್ರ ಕೋಡ ಓರ.
ಬಾರ ಊರ
ಬೀರಣ್ಣ ದೇವರ್ದ ಜಾತರಿ ನಡೆದೈತಿ ಎಷ್ಟೊಂದ.
ಎಷ್ಟೊಂದ ಸುಂದರ.
ಬೀರನ್ನ ದೇವರದು ಭಂಡಾರ ಹೊಡಿರಿ ಹೊಲಮಾನಿ ಸೀಮ್ಯಾಗ, ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ.
ಸೀಮ್ಯಾಗ ಬೆಳೆಯತೈತಿ ಭೂಮ್ಯಾಗ.
ಬೀರನ್ನ ದೇವರದು ಭಂಡಾರ ಹೊಡಿರಿ ಹೊಲಮನಿ ಸೀಮ್ಯಾಗ.
ರೀ ಸೀಮ್ಯಾಗ
ಮುತ್ತು ರತ್ನ ಬೆಳೆಯ ನಿಮ್ಮ ಭೂಮ್ಯಾಗ.
ಬೆಳೆಯತೈತಿ ಆಗ.
ಗಾಳಿ ಧೂಳಿ ಎಲ್ಲ
ದೂರ ಹೋಗತ್ತವ ದಾಗ,
ಭಂಡಾರ ಹೊಡೆದಾಗ
ಏ ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತಾವ.
ಹೋಗತ್ತವ ಭಂಡಾರ ಹೊಡೆದಾಗ,
ಬೆಳಕಾಗಿ ಬರ್ತಾನ ಬೀರನ್ನ ದೇವ. ಘೋರ ಕತ್ತಲದ
ಘೋರ ಕತ್ತಲದಾಗ
ಘೋರ ಕತ್ತಲದಾಗ ಬಾಳಿಲ್ಲ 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 ದೂರ ಹೋಗು ಅವ್ರು ಕೋಡ ಊರ.
ಕತ್ತಲದಾಗ ಏ ದೂರ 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 ಹೋಗುನು ಬಾರ ಊರ.
ಬೀರನ್ನ ದೇವರದು ಪವಾಡ ನೋಡಿದರ ಜನ
ಜಲಮ ಉದ್ಧಾರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ.
ಬಂದಾರ ಭಕ್ತಾರ,
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ.
ಬಂದಾರ ಭಕ್ತಾರ,
ಏ ಬೀರಣ್ಣ ದೇವರಿಗೆ ಭಕ್ತಿ ಇಲ್ಲ ದುಡಿದಾರ.
ದುಡಿರಿ ಬಾಳೆ ಬಂಗಾರ, ಆ ಬಾಳೆ ಬಂಗಾರ, ಬಾಳೆಲ್ಲ ದೂರ
ಏ ಬಾಳಿಲ್ಲ ಹೋಗೋಣ ಬಾರ ಅವ್ರ ಕೋಡ.
ಕೋಡ ಊರ.
ಏ ಬೀರಣ್ಣ ದೇವರದ ಜಾತರಿ ನಡೆದೈತಿ ಎಷ್ಟೊಂದು ಸುಂದರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ.
ಮಾಡಿದರ ತಂಗ
ಬೀರನ್ನ ದೇವರದು ನುಡಿಯ ಕೇಳಿದರ ಮೊತ್ತ ಉದರಿದಂಗ.
ಒತ್ತ ಉದರಿದಂಗ
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದ
ತೀಡಿದಂಗ
ಬೀರನ್ನ ದೇವರದು ನುಡಿಯ ಕೇಳಿದರ ಮೊತ್ತ ಉದ
ಉದರಿದಂಗ.
ನೆನದವರ ಮನದಾಗ
ನರಳಾಗೆ ಇರುತ್ತಾನ
ಆಲದ ಮರದಾಗ
ಏ ನೆಲದವರ ಮನದಾಗ ನೆರಳಾಗಿ ಇರ್ತಾನಾಲ.
ಆಲಾದ ಮರದಂಗ,
ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾನ
ತೂಗ್ಯಾನ ಮಣಿಯಾಗ, ತೂಗ್ಯಾನ ಮಣಿಯಾಗ,
ತೂಗ್ಯಾನ ಮನಿಯಾಗ.
ಏ
ಬಾಳಿಲ್ಲ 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 ದೂರ ಹೋಗು ಅವ್ರು ಕೋಡ.
ಏ ಆ ದೂರ ಹೋಗುನು ಬಾರ ಕೋಡ ಊರ.
ಬೀರನ್ನ ದೇವರದು ಪವಾಡ ನೋಡಿದರ ಜನ್ಮ.
ಜಲಮ ಉದ್ಧಾರ.
ನಂಬಿಗೆ ಇಟ್ಟು ಹಂಬಲ
ಬಂದಾರ
ಏ ನಂಬಿಕೆ ಇಟ್ಟು ಹಂಬಲದೆ
ಬಂದಾರ ಭಕ್ತಾರ.
ಏ ಬೀರಣ್ಣ ದೇವರಿಗೆ ಭಕ್ತಿ ಇಲ್ಲ ದುಡಿದರ ಬಾಳೆಲ್ಲ
ಬಂಗಾರ ಬಾಳೆ ಬಂಗಾರ.
ಏ ಬಾಳಿಲ್ಲ ದೂರ ಹೋಗೋಣ ಬಾರ ಅವ್ರ ಕೋಡ ಓರ. ಬೀರಣ್ಣ ದೇವರ್ದು ಜಾತರಿ ನಡದೈತಿ ಎಷ್ಟೊಂದ ಸುಂದರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ
ತೀಡಿದಂಗ.
ಬೀರನ್ನ ದೇವರದು ನುಡಿಯ ಕೇಳಿದರ ಮೊತ್ತ
ಮೊತ್ತ ಉದರಿದಂಗ.
ಅನ್ಯರಾಗಿ ನಾವು ಪುಣ್ಯ ಗಂಧ
ಮಾಡಿದರ ತೀಡಿದಂಗ.
ಬೀರನ್ನ ದೇವರದು ನುಡಿಯ ಕೇಳಿದರ ಮೊತ್ತ
ಮುತ್ತು ಉದರಿದಂಗ.
ನೆನದವ್ರ ಮನದಾಗ
ನೆರಳಾಗೆ ಇರ್ತಾನ.
ಆಲದ ಮರದಂಗ.
ನೆನೆದವ್ರ ಮನದಾಗ ನೆನೆದವ್ರ ಮನದಾಗ ನೆರಳಾಗೆ ಇರ್ತಾನ.
ಆಲದ ಮರದಂಗ.
ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾನ ಮನಿಯಾಗ
ಯಾಗ
ತೂಗ್ಯಾನ ಮನಿಯಾಗ.
ಮನಿಯಾಗ.
ಬಾಳಿಲ್ಲ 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 ದೂರ ಹೋಗೋಣ ನೋಡ ಊರ.
ಏ ಆ ಬಾರ ಉರ.
ಬೀರನ್ನ ದೇವರದು ಜಾತರಿ ನೋಡಿದರ ಜನಮ ಓದ.
ಎಷ್ಟೊಂದು ಉದ್ದಾರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ.
ಬಂದಾರ ಭಕ್ತಾರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ.
ಬಂದಾರ ಭಕ್ತಾರ.
ಏ ಬೀರಣ್ಣ ದೇವರಿಗೆ ಭಕ್ತಿ ಇಲ್ಲ ದುಡದರ ಬಾಳೆಲ್ಲ
ಬಾಳೆ ಬಂಗಾರ
ಬಾಳೆಲ್ಲ ಬಂಗಾರ. ಏ ಬಾಳಿಲ್ಲ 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 ದೂರ ಹೋಗೋಣ ಬಾರ ಅವ್ರ ಕೋಡ ಓರ.
ಓ ಏ ಆಹಾ
ಬೀರಣ್ಣ ದೇವರ್ದು ಜಾತರಿ ನಡೆದೈತಿ ಎಷ್ಟೊಂದ ಸುಂದರ.
ಬೀರನ್ನ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಕಲಿಯುಗದಾಗ.
ಅವ್ರ ಕೋಡ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ.
ಭವರೋಗ.
ಬೀರನ್ ಬೀರನ್ನ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಕಲಿಯುಗದಾಗ.
ಅವ್ರ ಕೋಡ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ.
ಭವರೋಗ.
ನಮ್ಮ ನಿಮಗೆಲ್ಲ ನಮ್ಮ ನಿಮಗೆಲ್ಲ ಜಾತ್ ಸಿಕ್ಕೈತಿ ಯೋಗ.
ಜಾತರ ನೋಡುದು
ಏ ನಮಣಿ ಬಗೆಲ್ಲ ಜಾತರಿ ನೋಡುವುದು ಸಿಕ್ಕೈತಿ.
ಕೈತಿ ಯೋಗ
ಬ್ಯಾಸರ ಇಲ್ಲದೆ ಆಸಾರ ಪಡೀರಿ ಅಪ್ಪನ ಪವಳ್ಯಾಗ, ಮುತ್ಯಾನ ಪವಳ್ಯಾಗ.
ಆಗ.
ಯಾ, ಏ, ಓ
ಬಾಳಿಲ್ಲ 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 ದೂರ ಹೋಗೋಣ ಬಾರ.
ಓ
ಬೀಳ್ರಿ, ನಿಮ್ಮ ತಲೆ ಹೊಡ್ಕೋರಿ. ಯಾನ ಗಿಡ ಮಂಗ್ಯಾಗೊಳಗ್ಯಾರು ತಲಿ ಹೊಡ್ಕೋರಿ. ನಿಮ್ಮ ಮನ್ಯಾನವ್ರು ನಮ್ಮ ಮನೆಗೆ ಬರ್ಲಿ, ನನ್ನ ದರ್ಗಾ ಜೇಲ್ನಾಗ ಬುರ್ಗಾ ತೆಗಿಲಿ ಅಂತ ಹೇ ಮಾಡಕ್ರೆ.
ಏ
ಅಕ್ಕವ್ರ ಒಂದ್ ಎರಡು ತಾಸು ನೀವು ತಳ್ಕೊಂಡ್ರಿ ಅವ್ ಜ್ಯೋತಿ ಬೀಳ್ರಿ.
ಯಾಕ
ನಾ ಹೇಳೋ ತಕ ಇಳಿದ್ನೆ ಇಳಿದ್ರಿ ಅಂದ್ರೆ ನಿಮ್ಮ ಅವ್ರ ಏನಾಗಿತ್ತ ಮತ್ತೆ ಅಲ್ಲೇ ನಿಂದ್ರಿ. ಹಾಂ ಅದು ಬಡ್ಡೆ ನಡ್ಗಾಕತ್ತ ನೋಡ್ರಿ ಅಲ್ಲಿ.
ಮಿ ಹಂಗಿಲ್ಲ ಬಸನ್ನ, ಬಾಳಿಲ್ಲ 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 ದೂರ ಹೋಗೋಣ
ಓ
ಹೋಗುನು ಬಾರ ಊರ್ ಕೋಡ ಊರ
ಅವ್ರ ಕೋಡ. ಬೀರಣ್ಣ ದೇವರದು ಜಾತರಿ ನೋಡಿದರ ಜನಮ.
ಜಲಮ ಉದ್ದಾರ.
ನಂಬಿಗೆ ಇಟ್ಟು ಹಂಬಲದಿಂದ,
ಬಂದಾರ ಭಕ್ತಾರ
ನಂಬಿಗೆ ಇಟ್ಟು ಹಂಬಲದಿಂದ
ಬಂದಾರ ಭಕ್ತಾರ.
ಏ ಬೀರಣ್ಣ ದೇವರಿಗೆ ಭಕ್ತಿ ಇಲ್ಲ ದೊಡದರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ. ಏ ಬಾಳಿಲ್ಲ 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 ದೂರ ಹೋಗೋಣ ಬಾರ ಅವ್ರ ಕೋಡ ಓರ. ಬೀರಣ್ಣ ದೇವರದ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಬೀರಣ್ಣ ದೇವರದು ಪವಾಡ ಉಳದೈತಿ ಕೆಟ್ಟ.
ಕೆಟ್ಟ.